ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ಬನ್ನಿ ಇವತ್ತು ನಾನು ನಿಮಗೆ ಅಂಗನವಾಡಿಯಲ್ಲಿ ಕೊಡುವಂಥ ಮಿಲ್ಕ್ ಪೌಡರಿಂದ ಒಂದು ಸೂಪರಾದ ಟೇಸ್ಟಿಯಾದ ಕೋವವನ್ನು ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಯಾವುದೇ ರೀತಿ ವಿನೆಗರ್ ಇಲ್ಲದೆ ನಿಂಬೆಹಣ್ಣು ಇಲ್ಲದೆ ತುಂಬ ಸರಳವಾಗಿ ಅತಿ ಕಡಿಮೆ ಸಮಯದಲ್ಲಿ ಕೋವನ ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಹೊರಗಡೆ ಕಿರಾಣಿ ಸ್ಟೋರ್ಗಳಲ್ಲೂ ಕೂಡ ಮಿಲ್ಕ್ ಪೌಡರ್ ಸಿಗುತ್ತೆ, ಯಾವುದರಿಂದನಾದರೂ ನೀವು ಮಾಡ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ತುಂಬ ಸೂಪರಾಗಿ ಸ್ವೀಟ್ ತುಂಬ ಚೆನ್ನಾಗಿ ಬಂದಿದೆ. ಬನ್ನಿ ನೋಡೋಣ ಹೇಗೆ ಮಾಡೋದಂತ ನಾನು ವಿಡಿಯೋ ಮೂಲಕ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ವಿಡಿಯೋನ ಕೊನೆವರೆಗೆ ಸ್ಕಿಪ್ ಮಾಡಿದೆ ನೋಡಿ, ಗೊತ್ತಾಗುತ್ತೆ ನಾನು ಹೇಗೆ ಮಾಡಿದ್ದೀನಿ ಅಂತ. ನಾನು ಇಲ್ಲಿ ಮೊದಲಿಗೆ ಒಂದು ಬೌಲ್ಗೆ ಎರಡು ಕಪ್ ಆಗುವಷ್ಟು ನೋಡಿ, ಆ ಕಪ್ ಮೆಜರ್ಮೆಂಟ್ ನೀವು ಯಾವ ಕಪ್ ಮೆಜರ್ಮೆಂಟ್ ತೊಗೊಂಡಿರ್ತೀರೋ ಆ ಕಪ್ಪಿಲೆ ತೊಗೊಳ್ಬೇಕಾಗತ್ತೆ. ಎರಡು ಕಪ್ ಹಾಲಿನ ಪೌಡರನ್ನು ತೊಗೊಂಡಿದ್ದೀನಿ, ನೀವು ನೋಡ್ತಿರ್ಬೋದು. ನಿಮಗೆ ಎಷ್ಟು ಬೇಕೋ ನೀವು ಅಷ್ಟು ಪೌಡರನ್ನು ತೊಗೊಳ್ಬೋದು. ಅದೇ ಕಪ್ಪಿಂದ ಒಂದು ಕಪ್ ಆಗುವಷ್ಟು ಶುಗರ್ ಕೂಡ ಹಾಕ್ಕೊಂಡಿದ್ದೀನಿ. ಶುಗರ್ ಕಂಟೆಂಟ್ ನಮಗೆ ಕಡಿಮೆ ಇರಲಿ ಅನ್ನೋರು ನೀವು ಸಕ್ಕರೆಯನ್ನು ಕಡಿಮೆ ಹಾಕ್ಕೊಳ್ಬೋದು. ನೋಡಿ, ಅದೇ ಕಪ್ ಮೆಜರ್ಮೆಂಟಲ್ಲೇ ಸ್ವಲ್ಪ ಸ್ವಲ್ಪನೇ ಕಲಿಸ್ಕೊಳ್ತಾ ಕಲಿಸ್ಕೊಳ್ತಾ ಹಾಲನ್ನು ಹಾಕ್ಕೊಳ್ಬೇಕಾಗುತ್ತೆ. ಖಂಡಿತವಾಗ್ಲೂ ನಾನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗದಿರೋವಷ್ಟು ಟೇಸ್ಟು ತುಂಬ ಚೆನ್ನಾಗಿ ಬಂದಿದೆ. ನೀವು ಅಂಗಡೀಲಿ ಹೋಗಿ ತಿನ್ನೋದಕ್ಕಿಂತ ನೀವು ಮನೇಲಿ ಒಂದು ಸಲ ನೀವು ಟ್ರೈ ಮಾಡಿ ನೋಡಿ, ಇದು ನಾವು ಮನೇಲಿ ಮಾಡಿದ ಕೋವನ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿ ಬಂದಿತ್ತು. ಟೇಸ್ಟ್ ಮಾತ್ರ ಸೂಪರಾಗಿತ್ತು. ಹಾಗಾಗಿ ನಾನು ನಿಮಗೆ ಈ ರೆಸಿಪಿನ ತೋರಿಸ್ತಾ ಇದ್ದೀನಿ. ನೋಡಿ, ಉಳಿದಿರುವಂಥ ಹಾಲನ್ನು ಒಂದು ಕಪ್ ಪೂರ್ತಿ ಹಾಲನ್ನು ಹಾಕ್ಕೊಂಡು ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಈ ಥರ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾವು ಮಿರ್ಚಿ ಅಂತ ಮಾಡುವಾಗ ಹಿಟ್ಟು ಹೇಗಿರುತ್ತೋ ಹಾಗೆ ಮೀಡಿಯಮಾಗೇ ಇರಬೇಕು. ಜಾಸ್ತಿ ನೀರು ಕೂಡ ಆಗಬಾರ್ದು, ಜಾಸ್ತಿ ತೀರ ಗಟ್ಟಿ ಕೂಡ ಆಗಬಾರ್ದು. ಹಾಗಾಗಿ ನೀವು ಚೆನ್ನಾಗಿ ಗಂಟಿಲ್ಲದಂತೆ ಎಲ್ಲನೂ ಕಲಿಸ್ಕೊಳ್ಬೇಕಾಗತ್ತೆ. ನೋಡಿ, ಈ ಥರ ಕಲಿಸ್ಕೊಳ್ತಾ ಇದ್ದೀನಿ. ನೀವು ಸ್ಪೂನ್ ಇಲ್ಲಾದರೂ ಕಲಿಸ್ಕೊಳ್ಬೋದು, ವಿಸ್ಕರ್ ಸಹಾಯದಿಂದನಾದರೂ ನೀವು ಕಲಿಸ್ಕೊಳ್ಬೋದು. ಒಟ್ಟು ಚೆನ್ನಾಗಿ ಗಂಟಿಲ್ಲದಂತೆ ನೀವು ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಈಗ ನಾನು ಆ ಒಂದು ಕಪ್ ಹಾಲನ್ನು ಹಾಕಿದ ತಕ್ಷಣ ಚೆನ್ನಾಗಿ ಅದೆಲ್ಲ ಮಿಕ್ಸ್ ಆದಮೇಲೆ ಈಗ ಒಂದು ಕಪ್ ಆಗುವಷ್ಟು ನೋಡಿ, ಅದು ಒಂದು ಅಳತೆಗೆ ಬರೋವರೆಗೂ ಒಂದು ಕಪ್ ಪೂರ್ತಿ ಹಾಲನ್ನು ಹಾಕಿ ಚೆನ್ನಾಗಿ ಗಂಟಿಲ್ಲದಂತೆ ಕಲಿಸ್ಕೊಂಡು ಒಂದು ಒಂದು ಅಳತೆಗೆ ಬರೋವರೆಗೂ ನೀವು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ, ಕನಿಷ್ಠ ಅಂದರೆ ನಾನು ಎರಡು ಗ್ಲಾಸ್ ಟೀ ಕುಡಿಯುವ ಎರಡು ಗ್ಲಾಸಿಂದ ಮಾತ್ರ ನೀರನ್ನು ಹಾಕ್ಕೊಂಡಿದ್ದೀನಿ.
ಹಾ. ಹಾ. ಏನಮ್ಮ?
ನೋಡಿ, ಈ ಥರ ಚೆನ್ನಾಗಿ ಕಲಿಸ್ಕೊಳ್ಬೇಕಾಗುತ್ತೆ. ನೋಡಿ, ತೀರ ಗಟ್ಟಿನೂ ಬೇಡ, ತೀರ ನೀರು ಕೂಡ ಬೇಡ. ಹಾಗಾಗಿ ನಾನು ಟೀ ಕುಡಿಯುವ ಎರಡು ಗ್ಲಾಸ್ ಮಾತ್ರ ನೀರನ್ನು ಹಾಕ್ಕೊಂಡಿದ್ದೀನಿ. ನೀವು ನೋಡ್ತಿರ್ಬೋದು. ಇಲ್ಲ ನಮ್ಮ ಹತ್ರ ಹಾಲು ಜಾಸ್ತಿ ಇದೆ ಅನ್ನೋರು ಪರವಾಗಿಲ್ಲ, ಹಾಲು ಕೂಡ ಹಾಕ್ಕೊಳ್ಬೋದು. ಸ್ವಲ್ಪ ನೀರನ್ನು ಕೂಡ ಮಿಕ್ಸ್ ಮಾಡಿ ಹಾಕೊಳ್ಳೋದ್ರಿಂದ ಚೆನ್ನಾಗಿ ಬರುತ್ತೆ. ಬರೀ ತೀರ ಗಟ್ಟಿ ಹಾಲಾದರೆ ಚೆನ್ನಾಗಾಗಲ್ಲ. ಹಾಗಾಗಿ ನಾನು ಎರಡು ಕಪ್ ಮಾತ್ರ ನೀರನ್ನು ಹಾಕ್ಕೊಂಡಿದ್ದೀನಿ. ಬರೀ ಹಾಲಿಂದ ಬೇಗ ಅದು ಗಟ್ಟಿ ಆಗೋದಿಲ್ಲ, ಹಾಗಾಗಿ ನಾನು ಸ್ವಲ್ಪ ನೀರನ್ನು ಕೂಡ ಹಾಕ್ಕೊಂಡಿದ್ದೀನಿ. ನೀರನ್ನು ಹಾಕ್ಕೊಳ್ಳೋದ್ರಿಂದ ಸ್ವಲ್ಪ ತಿಳಿ ತಿಳಿಯಾಗಿ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಎರಡು ಗ್ಲಾಸ್ ಆಗೋಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಹಾಕಿ ಚೆನ್ನಾಗಿ ನೋಡಿ ಈ ಥರ ನಾನು ಗಂಟಿಲ್ಲದಂತೆ, ನೀವು ವಡೆಗೆ ಮಾಡ್ತಿರಲ್ವ ಹಿಟ್ಟು ಇರುತ್ತಲ್ವ, ಆ ಥರ ಇದ್ದರೆ ಸಾಕು ನೋಡಿ, ಪರವಾಗಿಲ್ಲ. ಈ ಥರ ಚೆನ್ನಾಗಿ ಈಗ ನಾನು ಸ್ಪೂನ್ ಸಹಾಯದಿಂದ ಈ ಥರ ಗಂಟಿಲ್ಲದಂತೆ ಇರುವ ಗಂಟನ್ನು ಚೆನ್ನಾಗಿ ಕಲಿಸ್ಕೊಂಡು ಗಂಟನ್ನು ಹೊಡಿತಾ ಇದ್ದೀನಿ. ನೀವೇ ನೋಡ್ತಿರ್ಬೋದು ನೋಡಿ, ಕೆಳಗಡೆ ನಾವು ಸ್ಪೂನಲ್ಲೇ ತೊಗೊಂಡಾಗ ಬೇಗ ಕೆಳಗಡೆ ಬೀಳಬಾರ್ದು, ಆ ಥರ ಇರಬೇಕು ನೋಡಿ. ವಡೆ ಹಿಟ್ಟು ಅದೇ ಥರ ಇರುತ್ತಲ್ವ, ಹಾಗಾಗಿ ನಾನು ನಿಮಗೆ ಎಕ್ಸಾಂಪಲ್ಗೆ ಹೇಳಿದೆ ನೋಡಿ. ಈ ಥರ ಚೆನ್ನಾಗಿ ಕನಿಷ್ಠ ಅಂದರೆ ಇದು ಒಂದು ಆರರಿಂದ ಏಳು ನಿಮಿಷನಾದರೂ ನೀವು ಚೆನ್ನಾಗಿ ಎಷ್ಟು ಚೆನ್ನಾಗಿ ನೀವು ಮಿಕ್ಸ್ ಮಾಡ್ತೀರೋ ಅಷ್ಟು ಚೆನ್ನಾಗಿ ಇದು ಇಂಗ್ರೀಡಿಯೆಂಟ್ಸ್ ರೆಡಿ ಆಗುತ್ತೆ ನೋಡಿ. ಈ ಥರ ನಾನು ಚೆನ್ನಾಗಿ ಕಲಿಸ್ತಾ ಇದ್ದೀನಿ ನೋಡಿ. ಖಂಡಿತವಾಗ್ಲೂ ಈ ರೆಸಿಪಿ ಮನೇಲಿ ಒಂದು ಸಲ ಟ್ರೈ ಮಾಡಿ ನೋಡಿ, ನೀವೇ ನಿಮಗೆ ಒಂಥರ ಶಾಕ್ ಆಗುತ್ತೆ, ಇಷ್ಟು ಟೇಸ್ಟ್ ಬರುತ್ತೆ ಇದಂತ. ನನಗಂತೂ ತುಂಬಾ ಇಷ್ಟ ಆಯಿತು ಈ ರೆಸಿಪಿ ಕೂಡ. ಹಾಗಾಗಿ ನಾನು ನಿಮಗೆ ಇದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಈಗ ಇದನ್ನು ಒಂದು ಹದಿನೈದು ನಿಮಿಷ ನೆನೆಲಿಕ್ಕೆ ಬಿಡಬೇಕು, ಪ್ಲೇಟನ್ನು ಮುಚ್ಚಬೇಕು. ಈಗ ನಾನು ಒಂದು ಪ್ಯಾನ್ಗೆ ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ನೋಡ್ತಿರ್ಬೋದು, ತುಪ್ಪ ಹಾಕಲೇಬೇಕು, ತುಪ್ಪ ಮಾತ್ರ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಡಾಲ್ಡಾ ಹಾಕಿದರೆ ಸ್ವಲ್ಪ ಟೇಸ್ಟ್ ಕಡಿಮೆ ಬರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಇಲ್ಲಿ ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವೇ ನೋಡ್ತಿರ್ಬೋದು. ಹಾಕುವಾಗ ನಾವು ಪೌಡರನ್ನು ಹಾಕಿ ಮಿಲ್ಕ್ ಪೌಡರ್ ರೆಡಿ ಮಾಡ್ತಿರ್ತೀವಲ್ವ ಆವಾಗಲೇ ಅದನ್ನು, ಆವಾಗ ತುಪ್ಪ ಹಾಕ್ಕೊಳ್ಬೇಡಿ. ಈಗ ತುಪ್ಪವನ್ನು ಹಾಕಿ ನೀವು ಕನಿಷ್ಠ ಅಂದರೆ ನಾಲ್ಕು ಸ್ಪೂನ್ ತುಪ್ಪವನ್ನು ಹಾಕ್ಕೊಳ್ಬೇಕಾಗುತ್ತೆ ನೋಡಿ. ತುಪ್ಪವನ್ನು ಹಾಕೋದ್ರಿಂದ ಎಕ್ಸ್ಟ್ರಾ ಫ್ಲೇವರ್, ನಿಮಗೆ ಒರ್ಜಿನಲ್ ಫ್ಲೇವರ್, ಕೋವಾದ ಒರ್ಜಿನಲ್ ಫ್ಲೇವರ್ ಬೇಕು ಅಂದರೆ ನೀವು ತುಪ್ಪನ ಮಿಸ್ ಮಾಡದೆ ಹಾಕ್ಕೊಳ್ಬೇಕಾಗತ್ತೆ. ಹಾಗಾಗಿ ನಾನು ನಾಲ್ಕು ಸ್ಪೂನ್ ಆಗುವಷ್ಟು ತುಪ್ಪವನ್ನು ಹಾಕ್ಕೊಂಡಿದ್ದೀನಿ. ಈಗ ನಾವು ಫಿಫ್ಟೀನ್ ಮಿನಿಟ್ಸ್ ಬಿಟ್ಟಾದಮೇಲೆ ರೆಡಿ ಮಾಡಿಟ್ಕೊಂಡಿರುವಂತಹ ಕೋವಾನ ಈಗ ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಮಿಲ್ಕ್ ಪೌಡರ್ದ ರೆಸಿಪಿನ ಹಾಕ್ಕೊಳ್ತಾ ಇದ್ದೀನಿ. ನೀವು ನೋಡ್ತಿರ್ಬೋದು, ನಿಜವಾಗ್ಲೂ ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿತ್ತು. ಮನೇಲಿ ನಮ್ಮ ಮನೇಲಿ ಎಲ್ಲರೂ ಕೂಡ ತುಂಬ ಅಪ್ರಿಷಿಯೇಟ್ ಮಾಡಿದರು, ತುಂಬ ಚೆನ್ನಾಗಾಗಿದೆ ಅಂತ. ಹಾಗಾಗಿ ನಾನು ನಿಮಗೆ ಕೆಲವರು ಮನೆಯಲ್ಲಿ ಹಾಲಿಲ್ಲದೆ ಹಾಲಿದ್ದರೆ ಮಾಡ್ಬೋದು, ಇಲ್ಲಾಂದರೆ ಮಾ ಅನ್ನೋರು ಹಾಲಿನ ಪುಡಿಯಿಂದ ಕೋವಾನ ಹೇಗೆ ಮಾಡೋದಂತ ನೋಡಿ ತಿಳ್ಕೊಬೋದು. ಖಂಡಿತವಾಗ್ಲೂ ಟೇಸ್ಟ್ ಮಾತ್ರ ಎಕ್ಸ್ಟ್ರಾ ಫ್ಲೇವರ್ ಅಂತಲೇ ಹೇಳ್ಬೋದು. ನೀವು ಗ್ಯಾಸನ್ನು ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ಚೆನ್ನಾಗಿ ಒಂದು ಲೆವೆಲ್ಗೆ ಅಂದರೆ ಒಂದು ಹದವಾಗಿ ಬರೋವರೆಗೂ ನೀವು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ ನೋಡಿ.
ನಾನು ಹಾಲಿನ ಪೌಡರನ್ನು ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ಯಾಕೆ ಅಂದರೆ ಹಾಲಿನ ಪೌಡರ್ನ ನೀವು ಸ್ವಲ್ಪ ಒಂದೇ ಕಪ್ ತೊಗೊಂಡ್ರೆ ಅದು ಎಲ್ಲ ಚೆನ್ನಾಗಿ ನಾವು ಫ್ರೈ ಮಾಡ್ಕೊಂಡು ಫ್ರೈ ಮಾಡ್ಕೊಂಡು ಕುದಿಯೋತ್ತಿಗೆ ಸ್ವಲ್ಪ ಆಗಿಬಿಡುತ್ತೆ. ಹಾಗಾಗಿ ನಾನು ಎರಡು ಕಪ್ ಆಗೋಷ್ಟು ಹಾಲಿನ ಪೌಡರನ್ನು ತೊಗೊಂಡಿದ್ದೀನಿ. ಹಾಗಾಗಿ ನೀವು ನೀವು ಕೂಡ ಮಾಡುವಾಗ ಸ್ವಲ್ಪ ಜಾಸ್ತಿನೇ ತೊಗೊಳ್ಳಿ, ಯಾಕೆ ಅಂದರೆ ಅದು ಚೆನ್ನಾಗಿ ಬಾಯ್ಲ್ ಆಗಬೇಕಲ್ವ, ಹಾಗಾಗಿ ಬಾಯ್ಲ್ ಆಗೋತ್ತಿಗೆ ಸ್ವಲ್ಪ ಅತಿ ಕ ಸ್ವಲ್ಪ ಕಾಣುತ್ತೆ. ಹಾಗಾಗಿ ನಾನು ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ಈಗ ಸ್ವಲ್ಪ ಗ್ಯಾಸನ್ನು ಹೈ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಯಾವುದೇ ರೀತಿ ವಿನೆಗರ್ ಇಲ್ಲದೆ, ನಿಂಬೆಹಣ್ಣು ಇಲ್ಲದೆ, ಕೆಲವರು ಡೈರೆಕ್ಟಾಗಿ ಹಾಲನ್ನು ಹಾಕಿ ಹಾಲಿನಿಂದ ಮಾಡೋದಾದರೆ ಡೈರೆಕ್ಟಾಗಿ ಹಾಲನ್ನು ಹಾಕಿ ವಿನೆಗರ್ ಹಾಕಿ ಹಾಲನ್ನು ಚೆನ್ನಾಗಿ ಒಡೆಸಿ ಆ ಥರ ಮಾಡೋದಕ್ಕಿಂತ ಈಸಿ ಆ್ಯಂಡ್ ಕ್ವಿಕ್ಕಾಗಿ ಈ ಥರ ನೀವು ಮಿಲ್ಕ್ ಪೌಡರಿಂದ ಮಾಡಿದರೆ ಖಂಡಿತವಾಗ್ಲೂ ನಿಮ್ಮ ಮನೆಗೆ ಯಾರಾದರೂ ಗೆಸ್ಟ್ ಬಂದಾಗ ಅಥವಾ ನಿಮ್ಮ ಮನೇಲಿ ಮಕ್ಕಳಿಗೆ ಬೇಜಾರಾದಾಗ ನೀವು ಸಂಡೇ ಫ್ರೀ ಇದ್ದಾಗ ಈ ಥರದ ರೆಸಿಪಿನ ಒಂದು ಸಲ ಟ್ರೈ ಮಾಡಿ ನೋಡಿ. ಟೇಸ್ಟ್ ಮಾತ್ರ ಎಕ್ಸಲೆಂಟ್ ಅಂತಲೇ ಹೇಳ್ಬೋದು. ಒಂದು ಸಲ ನೀವು ಟ್ರೈ ಮಾಡಿ ನೋಡಿದರೆ ನೀವೇ ಕಮೆಂಟ್ ಮಾಡ್ತೀರಾ, ಹೌದು ತುಂಬ ಚೆನ್ನಾಗಿ ಬಂದಿದೆ ಅಂತ. ಅಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಸುತ್ತ ಎಲ್ಲದು ಕೆನೆ ಬರ್ತಾ ಇದೆ. ಆ ಕೆನೆ ಬರೋವರೆಗೂ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಈ ಥರ ನೀವು ಬೇಕ್ರಿಗಳಲ್ಲೋ ಅಥವಾ ಸ್ವೀಟ್ಸ್ ಅಂಗಡಿಗಳಲ್ಲೋ ಕೋವಾ ಏನಾದರೂ ತಿಂತಿದ್ರೆ ಅದನ್ನು ಬಿಟ್ಟು ಮನೇಲಿ ಬಂದು ಮನೆಯಲ್ಲಿ ಹಾಲಿನ ಪೌಡರಿಂದ ನೋಡಿ ಒಂದು ಸಲ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ನಾನು ಗ್ಯಾಸನ್ನು ಹೈ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ. ಹೈ ಫ್ಲೇಮಲ್ಲಿ ಇಟ್ಕೊಂಡು ನೋಡಿ ಪಳ ಪಳ ಎಷ್ಟು ಚೆನ್ನಾಗಿ ಕುದಿ ಬರ್ತಾ ಇದೆ ಅಂತ. ಗ್ಯಾಸನ್ನು ನೀವು ಹೈ ಫ್ಲೇಮಲ್ಲಿ ಇಟ್ಕೊಂಡೇ ಕುದಿಸ್ಕೊಳ್ಬೇಕಾಗುತ್ತೆ. ನೋಡಿ, ಚೆನ್ನಾಗಿ ಸುತ್ತಲೂ ಯಾವ ಥರ ಕೆನೆ ಬಂದಿದೆ ಆ ಥರ ಕೆನೆ ಬರೋವರೆಗೂ ನೀವು ಚೆನ್ನಾಗಿ ಇದನ್ನು ಕುದಿಸ್ಕೊಳ್ಬೇಕಾಗುತ್ತೆ. ಗ್ಯಾಸನ್ನು ನಾನು ಹೈ ಫ್ಲೇಮಲ್ಲೇ ಇಟ್ಕೊಂಡಿದ್ದೀನಿ. ಈ ಸ್ವೀಟ್ನಿಂದ ನೀವು ಉಂಡೆನಾದರೂ ಮಾಡ್ಕೊಳ್ಬೋದು, ಸ್ಕ್ವಯರ್ ಆದರೂ ಮಾಡ್ಕೊಳ್ಬೋದು. ಈ ಥರದ ಉಂಡೆಗಳನ್ನು ನೀವು ಒಂದ್ಸಲ ಮಾಡಿ ನೋಡಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ಚೆನ್ನಾಗಿ ಮಿಕ್ಸ್ ನೋಡಿ, ಈ ಥರ ಕೆನೆ ಕೆನೆ ಬಂದಿದೆ. ಇನ್ನೂ ಜಾಸ್ತಿ ಕೆನೆ ಕೆನೆ ಆಗೋವರೆಗೂ ನೀವು ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಗ್ಯಾಸನ್ನು ಹೈ ಫ್ಲೇಮಲ್ಲೇ ಇಟ್ಕೊಳ್ಬೇಕು, ಲೋ ಫ್ಲೇಮಲ್ಲಿ ಮಾತ್ರ ಇಟ್ಕೊಳ್ಬೇಡಿ, ಬೇಗ ಆಗೋದಿಲ್ಲ, ಗ್ಯಾಸ್ ಕೂಡ ತುಂಬ ವೇಸ್ಟ್ ಆಗಿಬಿಡುತ್ತೆ. ಹಾಗಾಗಿ ಹೈ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ಸುತ್ತಲೂ ಕೆನೆ ಬರೋವರೆಗೂ ನೋಡಿ. ನಾನು ಇದು ಸ್ವಲ್ಪ ವೀಡಿಯೋ ಲೆಂತಿ ಆಗಿಬಿಡುತ್ತೆ ಅಂತ ಹಾಗಾಗಿ ನಾನು ಸ್ವಲ್ಪ ಇದನ್ನು ಸ್ಪೀಡ್ ಮಾಡಿದ್ದೀನಿ. ಈ ಥರ ಸುತ್ತಲೂ ನೀವು ಈ ಥರ ಮಿಕ್ಸ್ ಕಂಟಿನ್ಯೂಸ್ ಆಗಿ ಮಿಕ್ಸ್ ಮಾಡ್ತಾನೆ ಇದ್ದರೆ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ನೋಡಿ ಸುತ್ತಲೂ ಕೆನೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವೇ ನೋಡ್ತಿರ್ಬೋದು. ಈಗ ರೆಡಿ ಆಗ್ತಿದೆ. ಈಗ ಇದನ್ನು ಸೈಡ್ಗೆ ತಕ್ಕೊಂಡು ಬಿಡಬೇಕು. ಪೂರ್ತಿಯಾಗಿ ಕೋವಾ ರೆಡಿಯಾಗಿದೆ. ಈಗ ನಾನು ಒಂದು ಬೌಲ್ಗೆ ತುಪ್ಪವನ್ನು ತೊಗೊಂಡಿದ್ದೀನಿ. ಚೆನ್ನಾಗಿ ತುಪ್ಪನ ಸ್ಕ್ರಬ್ ಮಾಡಿಕೊಂಡು ರೆಡಿ ಮಾಡಿಟ್ಕೊಂಡಿರೋಂಥ ಮಿಲ್ಕ್ ಪೌಡರ್ ಕೋವಾವನ್ನು ಚೆನ್ನಾಗಿ ಆ ಬೌಲಲ್ಲಿ ಹಾಕ್ಕೊಳ್ಬೇಕಾಗುತ್ತೆ. ನಿಮಗೆ ನೀವು ಪ್ಲೇಟಲ್ಲೂ ಕೂಡ ಹಾಕ್ಕೊಳ್ಬೋದು. ಕೋವಾ ಎಷ್ಟಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾನು ಸ್ವಲ್ಪ ಜಾಸ್ತಿ ಇರೋದ್ರಿಂದ ಒಂದು ಬೌಲ್ಗೆ ಒಂದು ಪಾತ್ರೆಗೆ ತೊಗೊಂಡು ತುಪ್ಪವನ್ನು ಒಂದು ಎರಡು ಸ್ಪೂನ್ ತುಪ್ಪವನ್ನು ಹಾಕ್ಕೊಂಡು ಈಗ ಒಂದು ಬೌಲ್ಗೆ ಹಾಕ್ಕೊಂಡು ಕನಿಷ್ಠ ಅಂದರೆ ಆರು ತಾಸು ಇದನ್ನು ಫ್ರಿಜ್ಜಲ್ಲಿ ಇಡಬೇಕಾಗುತ್ತೆ. ನೋಡಿ, ಫ್ರಿಜ್ ಇಲ್ಲ ಅನ್ನೋರು ಪರವಾಗಿಲ್ಲ, ಒಂದು ಪ್ಲೇಟಲ್ಲಾದರೂ ಮುಚ್ಚಿಡ್ಬೋದು. ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಸೊ ಸಿಕ್ಸ್ ಅವರ್ಸ್ ನಂತರ ಇದನ್ನು ಈಗ ನಾನು ಒಂದು ಚಾಕುವಿನ ಸಹಾಯದಿಂದ ಸುತ್ತಲೂ ಚೆನ್ನಾಗಿ ಅನ್ಕೊಳ್ತಾ ಇದ್ದೀನಿ. ಒಂದು ಪ್ಲೇಟ್ಗೆ ಸರ್ವ್ ಮಾಡಿ ನಿಮಗೆ ತೋರಿಸ್ತೀನಿ. ನಿಮಗೆ ಬೇಕು ಅಂದರೆ ನೀವು ರೆಡಿ ಇರೋ ಕೋವನ್ನೇ ಈ ಥರ ಬೇಡ ಅಂದರೆ ನೀವು ಉಂಡೆ ಕೂಡ ಮಾಡ್ಕೊಳ್ಬೋದು, ಸ್ಕ್ವೇರ್ ಕೂಡ ಮಾಡ್ಕೊಳ್ಬೋದು. ಆ್ಯಸ್ you like, ನೀವು ಯಾವ ಥರ ಶೇಪ್ ಬೇಕೋ ಆ ಶೇಪಲ್ಲಿ ನೀವು ಮಾಡ್ಕೊಳ್ಬೋದು. ನಾನು ರೌಂಡ್ ಶೇಪಲ್ಲಿ ಇದನ್ನು ಕೇಕನ್ನು ನಿಮಗೆ ಬೌಲಿಂದ ಪ್ಲೇಟ್ಗೆ ತೋರಿಸ್ತಾ ಇದ್ದೀನಿ. ಸಿಕ್ಸ್ ಅವರ್ಸ್ ಆದರೂ ಇದು ಫ್ರಿಜ್ಜಲ್ಲಿಟ್ಟರೆ ನಾವು ಯಾವ ಥರ ಶೇಪಲ್ಲಿ ಯಾವ ಶೇಪಲ್ಲಿ ಯಾವ ಪಾತ್ರೆಲಿ ಹಾಕಿರ್ತೀವೋ ಅದೇ ಶೇಪಲ್ಲಿ ನಿಮಗೆ ಕೋವಾ ಕೂಡ ರೆಡಿಯಾಗುತ್ತೆ. ನೋಡಿ, ಖಂಡಿತವಾಗ್ಲೂ ತುಂಬ ಚೆನ್ನಾಗಿ ತುಂಬ ಟೇಸ್ಟಿಯಾಗಿ ಕೂಡ ಈ ರೆಸಿಪಿ ನಿಮಗೆ ರುಚಿ ಕೂಡ ಸೂಪರಾಗಿತ್ತು. ನೋಡಿ, ನಾನು ಯಾವ ಶೇಪಲ್ಲಿ ಬೌಲ್ಗೆ ಹಾಕಿದ್ದೀನೋ ಅದೇ ಶೇಪಲ್ಲಿ ನನಗೆ ಕೋವಾ ರೆಡಿಯಾಗಿದೆ. ನೋಡಿ, ಖಂಡಿತವಾಗ್ಲೂ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ನನ್ನ ಹೊಸ ಹೊಸ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬೇಕು ಅಂದರೆ ಮೊದಲಿಗೆ ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಈಗ ಅದರಿಂದ ಇನ್ನೊಂದು ಪ್ಲೇಟ್ಗೆ
ಯಪ್ಪ ಬ್ಯಾಕಿ ಬ್ಯಾಡ ಅಂದ್ರೆ ಕರ್ಕೊಂಡ್ ಬಂದ್ಬಿಡೋಣಪ್ಪ ನಿನ್ನ ಹೊತ್ತು ಬಿಡೈತ ಜಗ್ಗು.
ನೋಡಿ, ಇನ್ನೊಂದು ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ಉಲ್ಟಾ ಇರೋದ್ರಿಂದ ನಾನು ಇನ್ನೊಂದು ಪ್ಲೇಟ್ಗೆ ಹಾಕ್ಕೊಂಡು ನಿಮಗೆ ತೋರಿಸ್ತಾ ಇದ್ದೀನಿ.
ಬ್ಯಾಡ ಅಂದ್ ಬಿಟ್ಟಾಕ್ ಬಿಡ್ರಿ.
ಈಗ ನಾನು ಸ್ವಲ್ಪ ಗೋಡಂಬಿ ಹಾಗೂ ಬಾದಾಮಿನ ಚಿಕ್ಕ ಚಿಕ್ಕದಾಗಿ ಮುರ್ಕೊಂಡಿದ್ದೆ. ಡ್ರೈ ಫ್ರೂಟ್ಸನ್ನು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಡ್ರೈ ಫ್ರೂಟ್ಸ್ ಇಲ್ಲ ಅನ್ನೋರು ಪರವಾಗಿಲ್ಲ, ನಡೆಯುತ್ತೆ. ಹಾಗಾಗಿ ನಾನು ಇಲ್ಲಿ ಡ್ರೈ ಫ್ರೂಟ್ಸನ್ನು ಹಾಕ್ಕೊಂಡು ಈಗ ಚಾಕುವಿನ ಸಹಾಯದಿಂದ ನಿಮಗೆ ಕಟ್ ಮಾಡಿ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಸ್ವೀಟ್ ರೆಡಿಯಾಗಿದೆ ಅಂತ. ಖಂಡಿತವಾಗ್ಲೂ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ರೆಸಿಪಿನ ನೀವು ಒಂದ್ಸಲ ಟ್ರೈ ಕೂಡ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬಂದಿದೆ ನೋಡಿ. Thank for this watching.